ನಮಗೆ ವಂಚನೆ ಮಾಡಿದ್ರೆ ನೀವ್ ಮನೆಗೆ ಹೋಗೋದ್ ಗ್ಯಾರಂಟಿ ಅಂತ ಹೇಳ್ಬಿಡ್ರಿ.
ಅಷ್ಟೇ. ಇಲ್ಲದ ಎಷ್ಟು ಜನ ಇಷ್ಟಲ್ಲ, ಪ್ರತಿ ಕರ್ನಾಟಕದ ಪ್ರತಿಯೊಬ್ಬರಿಗೂ ಒಂದು ಮಾತು ಹೇಳೋದು, ಯಾವುದೇ ಒಂದು ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ನಿಮ್ಮ ಹತ್ರ ಯಾವುದೇ ಒಂದು ದುಡ್ಡು ವಸೂಲು ಮಾಡಿದ್ರೆ ಪ್ರತಿ ಕರ್ನಾಟಕದ ಮೂಲೆ ಮೂಲೆಯಲ್ಲಿ KRS ಪಕ್ಷ ಸೈನಿಕರಿದ್ದಾರೆ. ಅವರಿಗೆ ಕರೆ ಮಾಡಿ ಆ ಅಧಿಕಾರಿ, ಭ್ರಷ್ಟ ಅಧಿಕಾರಿನ ಯಾವನೋ ದುಡ್ಡು ತಂತಾನ ಅವನ ಮನೆ ಕಳ್ಸೋವರೆಗೂ ಬಿಡೋದಿಲ್ಲ. ಆ ಅಧಿಕಾರಿಗಳು ಬದುಕಿರೋ ಜನರ ದುಡ್ಡಿನಿಂದ, ಅವ್ರು ತಮ್ಮ ಸ್ವಂತ ಮನೆ ದುಡ್ಡಲ್ಲ, ನಿಮ್ಮ ತೆರಿಗೆ ಹಣದ ಒಂದು ಜೀವನ ನಡೀತಿರ್ತಲ್ಲ. ಅವರಿಂದ ನಮ್ಮ ಜೀವನ ನಡೆಯಲ್ಲ, ನಮ್ಮಲ್ಲಿಂದ ಅವನ ಜೀವನ ನಡೀತೈತೆ. ಅವನು ಬರೋದು ಬಡವರಿಗೆ ಸಾರ್ವಜನಿಕ ಸವಲತ್ತು ಒದಗಿಸೋದು, ಬಡವರಿಂದ ಕಿತ್ತಿ ತಿನ್ನೋದು ಅಂತ ಬಡತನ. ಈ ಬಡವರಿಗಿಂತ ಅಷ್ಟ ಕಡಬಡ ಅಧಿಕಾರಿಗಳು ಅಲ್ಲ ನೀವು. ಭಿಕ್ಷೆ ಅದಕ್ಕಿಂತ ಬಡವರ ಹತ್ರ ದುಡ್ಡು ತಿನ್ನಪ್ಪ ಅಲ್ಲ, ಭಿಕ್ಷೆ ಬೇಡ್ಕೊಂಡ್ ತಿನ್ನಿ.
ಇವನ್ ರೇಷನ್ ಅಂಗಡಿನಲ್ಲೂ ಕೂಡ 1 ರೂಪಾಯಿ ಕೊಡಂಗಿಲ್ಲ.
ಮರ್ಯಾದೆ ಇರುತ್ತೆ ನಿಮ್ಗೆ.
ನೀವು ನ್ಯಾಯ ಬೆಲೆ ಅಂಗಡಿನಲ್ಲಿ 1 ರೂಪಾಯಿ ಕೊಡಂಗಿಲ್ಲ. ನಿಮ್ಮ ಹಕ್ಕು ಒಂದು ಕೆಜಿ ಕಡೆ
ಪಂಚಾಯತ್ಗೆ ಬೀಗ ಹಾಕೋದು ಗ್ಯಾರಂಟಿ. ಪ್ರತಿ ಹಳ್ಳಿ ಜನ ಎಲ್ಲಾರು ಜನ ಸುಧಾರಣೆ ಆಗ್ತಾ ಇದಾರೆ. ಜನಪ್ರತಿನಿಧಿಗಳು ಯಾಕೆ ಇನ್ನೂ ಸುಧಾರಣೆ ಆಗ್ತಾ ಇಲ್ಲ? ನೀವು ಎಚ್ಚೆತ್ಕೊಳ್ಳಿ. ಆ ಜನರಿಂದ ನಿಮ್ಮ ಸಂಸಾರ ನಡೀತಾ ಇರೋದು, ಅವ್ರಿಗೋಸ್ಕರ ಅವರಿಂದನೇ ನೀವು ನಾಲ್ಕು ಹೊತ್ತು ಊಟ ಮಾಡ್ತಾರಂದ್ರ ಅನ್ನಕ ಭೂಮಿ ತಾಯಿ ನೀವು ಹೊತ್ಕೊಂಡು ಅಡ್ಡಾಡ್ತಾ ಇದ್ದೀರ, ಸರಿನಾ? ನೀವು ಪ್ರತಿಯೊಂದು ಪ್ರತಿ ಹಳ್ಳಿ ಪ್ರತಿ ಗ್ರಾಮ ಪಂಚಾಯತಿಯವರು ವಾರ್ನಿಂಗ್ ಮಾಡ್ತಾ ಇದಾರೆ. ಪ್ರತಿ ಗ್ರಾಮ ಪ್ರತಿನಿಧಿಗಳು ತಮ್ಮ ಊರ ಅಭಿವೃದ್ಧಿಗಳನ್ನು ಸ್ವಚ್ಛತೆಯಾಗಿ ಕಾಪಾಡೋ ನಿಮ್ಮ ಜವಾಬ್ದಾರಿ. ಜನಗಳು ಓಟ್ ಹಾಕಿದ ಮೇಲೆ ನೀವು ಅಲ್ಲಿ ಹೋಗಿ ನಿಂತಿರ್ತಾರೆ. ಜನರು ತಮ್ಮ ಸುಖವನ್ನು ಕಷ್ಟ ಸುಖವನ್ನು ಪಂಚಾಯತ್ ಹೇಳಲಾರ್ದ ಜನಪ್ರತಿನಿಧಿ ಅಂತ ನೇಮಕ ಮಾಡಿರ್ತಾರ. ಜನಪ್ರತಿನಿಧಿ ಕರ್ತವ್ಯ ಏನು? ಊರು ಸುಧಾ, ಕುಡಿಯೋ ನೀರು, ಸ್ವಚ್ಛತೆ, ಉದ್ಯೋಗ ಖಾತ್ರಿ ಒದಗಿಸೋದು, ಮನೆ ಸ್ವಚ್ಛತೆ ಎಲ್ಲ ಒದಗಿಸೋದು ಜನಪ್ರತಿನಿಧಿಗಳ ಜವಾಬ್ದಾರಿ ಇರುತ್ತೆ.
ರಸ್ತೆ.
ತಮ್ಮ ಪೈಖಾನೆ ಎಲ್ಲದ ಅದು ಯಾವುದೇ ರೀತಿಯ ಪೈಖಾನೆ ಇಲ್ಲ.
ಪಕ್ಕೇನೆ ಯಾವುದು ಸರ್.
ಶೌಚಾಲಯ ಮುಕ್ತ ಇದು ಮಾಡಿದ್ವಿ.
ಅವ್ರ ಕರ್ತವ್ಯ ಮಾಡೋದಕ್ಕೆ ನಾವು ಬೀದಿಗಿಳಿಬೇಕು, ಅಯ್ಯ ಅಪ್ಪ ಅಂತ ಕೇಳ್ಕೋಬೇಕು, ನೀವು ಮಾಡಿ ಕೆಲಸ ಅಂತ ಹೇಳ್ಬೇಕು.
ಓಟ್ ಕೇಳಕ್ ಮಾತ್ರ ಅವ್ರ ಮನೆಯವ್ರಿಗೆ ಬರ್ತಾರೆ.
ಇವ್ರಿಗೆ ನಮ್ ತೆರಿಗೆನಲ್ಲಿ ದುಡ್ಡು ಕೊಟ್ಟು ನೀವು ತಗೊಂಡು ಸರಿಯಾದ ಟೈಮ್ ಬರ್ಬೇಡ್ರಿ, ನೀವು ನಿಮ್ಮ ಯಾವ್ದಾದ್ರು ಫಂಕ್ಷನ್ಗಳಿದ್ರೆ ಯಾವ್ದಾದ್ರು ಕೆಲಸಗಳಿದ್ರೆ ಹೋಗ್ರಿ, ನಿಮ್ಮನ್ನ ಹೇಳೋರಿಲ್ಲ ಕೇಳೋರಿಲ್ಲ ಅನ್ಬೇಕು. ಆವಾಗ ಇವ್ರಿಗೆ ಯಾರಿಗೋ ಒಂದ್ 10 ಜನಕ್ಕೆ 5 ಜನಕ್ಕೆ ಸೌಲಭ್ಯ ಕೊಟ್ಬಿಟ್ಟು ಮಾಫಿ ಮಾಡ್ಬಿಡ್ತಾ ಹೋಗ್ಬಿಡೋಂಥದ್ದು. ಏನ್ ಅಧಿಕಾರ ವ್ಯವಸ್ಥೆ, ಏನ್ ರಾಜಕೀಯ ವ್ಯವಸ್ಥೆ, ಜನರು ಪ್ರಶ್ನೆ ಮಾಡೋದೇ ಬಿಟ್ಟು ಬಿಡ್ಬೇಕು ಇವ್ರಿಗೆ. ಇವ್ರು ಆಡಿದ್ದೇ ಆಟ, ಇವ್ರು ಮಾಡಿದ್ದೇ ಕಾನೂನು, ಇವ್ರು ಹೇಳಿದ್ದೇ ಕಾನೂನು. ಅಂದ್ರೆ ಇಡೀ ಜಗತ್ತೇ ಇವ್ರದ್ದು ಅನ್ನೋ ತರ, ಇಡೀ ಪ್ರಪಂಚನೇ ಇವ್ರದ್ದು ಅನ್ನೋ ತರ. ಅಂದ್ರೆ ಇಲ್ಲಿರುವಂತ ವಾಸ ಮಾಡೋಂತ ಯಾರೇ ಜನರಿಗೂ ಬದುಕೋ ಅಧಿಕಾರ ಇಲ್ಲ, ಸೌಲಭ್ಯ ಕೇಳೋ ಅಧಿಕಾರ ಇಲ್ಲ. ಈ ವ್ಯವಸ್ಥೆ ಎಲ್ಲಿವರೆಗೂ ನೀವು ನಡೆಸ್ತೀರೋ, ಈ ಜನರ ಕೂಗು, ಈ ಜನರ ಶಾಪ ನಿಮಗ್ ತಟ್ಟೆ ತಟ್ಟುತ್ತೆ, ನೀವು ಅನುಭವಿಸೇ ತೀರಿಸ್ತೀರ. ಆದ್ರೆ ಒಂದು ಮಾತ್ರ ಅರ್ಥ ಮಾಡ್ಕೊಳ್ರಿ, ಇವತ್ತು ಜನರು ಕಟ್ಟೋ ತೆರಿಗೆನಲ್ಲಿ ನೀವು ನಿಮ್ಮ ಕುಟುಂಬರು ಜೀವನ ನಡೆಸ್ತಾ ಇದ್ದೀರಾ.